ನೋಡಿ, ಅದೇನು ಹೇಳಬೇಕು ಅಂತಿದ್ದೀರೋ ಸರಿಯಾಗಿ ಹೇಳಿ. ಸುಮ್ಕೆ ನನ್ನ ತಲೆ ತಿನ್ಬೇಡಿ, ಮೊದಲೇ ಮನ್ಸು ಸರಿ ಇಲ್ಲ.
ಹೇಳ್ತೀನಿ ಯಜಮಾನ್ರೆ, ಸ್ವಲ್ಪ ಸಮಾಧಾನದಿಂದ ಕೇಳಿಸ್ಕೊಳ್ಳಿ. ನಾನು ಇದನ್ನೇ ಕೇಳಿದೆ, ಸೊಪ್ಪು ಹಣ್ಣು ಯಾಕೆ ಜಾಸ್ತಿ ಬೇಕು ಅಂತ. ಆ ಅಮ್ಮ ಹೇಳಿದ್ಲು, ಅವ್ರ ಮನೆ ಫಂಕ್ಷನ್ ಇದ್ರೆ ಮಾತ್ರ ಜಾಸ್ತಿ ತರ್ಸೋದು, ಆ ಮನೆಯಲ್ಲಿ ಯಾವ ಫಂಕ್ಷನು ಇಲ್ವಂತೆ, ಇದ್ರೆ ಗರ್ಭಿಣಿ ಇರ್ಬೋದು, ಅದಕ್ಕೆ ಸೊಪ್ಪು ಹಣ್ಣು ಜಾಸ್ತಿ ತರಕ್ಕೆ ಹೇಳ್ತಾವ್ರೆ ಅಂದ್ಲು.
ಹಂಗಾರೆ ನಮ್ಮ ವಯಸ್ಸು ಗರ್ಭಿಣಿ ಆಗೋಳ?
ಏನಮ್ಮರೇ ಹಿಂಗೆ ಹೇಳ್ಬಿಟ್ರಿ? ಆ ಮನೇಲಿ ನಿಮ್ಮ ಮಗಳು ಒಬ್ಳೇ ಇರೋದಾ?
ನೋಡಮ್ಮ, ಅದೇನದೋ ಬಿರ್ಬಿರ್ನೆ ಹೇಳು.
ಯಜಮಾನ್ರೆ, ಬಸ್ರಿ ಆಗಿರೋದು ನಿಮ್ಮ ಹೆಂಡ್ರು ಯಜಮಾನ್ರೆ.
ಏನಂದ ಏನಂದ ಇನ್ನೊಂದು ಕಿತ್ತ ಹೇಳು.
ಎಷ್ಟ್ ಕಿತೆ ಹೇಳಿದ್ರು ಅಷ್ಟೇ ಬುದ್ಧಿ. ಗೌರವ ಬಸ್ರಿ ಆಗವಳೆ, ಬಸ್ರಿ ಆಗವಳೆ, ಬಸ್ರಿ ಆಗವಳೆ.
ಹಲೋ ಹಲೋ ಅಮ್ಮ, ನನ್ನ ಮಗಳು ಅಂದರೆ ನಿಮ್ಮ ಸೊಸೆ ತಾಯಿ ಆಯಿ. ನನಗೆ ಈ ಸಂತೋಷನೇ ತಡೆಯೋಕ್ಕಾಗ್ತಿಲ್ಲ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಫೋನ್ ಮಾಡಿದೆ. ಆದರೆ ಈ ವಿಷಯನ ಮೊದಲು ಶಂಕರಂಗೆ ಹೇಳಿ ಆಮೇಲೆ ಎಲ್ರಿಗೂ ಹೇಳೋಣ ಅಂತ ಅಂದ್ಕೊಂಡಿದ್ಲು. ನನಗೆ ತಡೆಯೋಕ್ಕಾಗಲಿಲ್ಲ. ನೀವೆಷ್ಟು ಒಳ್ಳೆಯವರು, ಅವರಿಬ್ಬರು ಸಂತೋಷವಾಗಿರಬೇಕು ಅಂತ ಬಯಸ್ತೀರಿ, ಅದಕ್ಕೆ ನಿಮಗೆ ಮೊದಲು ವಿಷಯ ಹೇಳೋಣ ಅಂತ ಹೇಳಿದೆ. ನೀವು ಅಜ್ಜಿ ಆಗ್ತಾ ಇದ್ದೀರಿ. ಅವಳ ಹೊಟ್ಟೆಲಿರೋದು ನಿಮ್ಮ ವಂಶದ ಕುಡಿ, ಅವಳು ನಿಮ್ಮ ಸೊಸೆ, ಅದಕ್ಕೆ ನಿಮಗೆ ಮೊದಲು ಹೇಳ್ತಾ ಇದ್ದೀನಿ. ನಿಮ್ಮ ಮನೆಗೆ ಪುಟ್ಟು ಪುಟ್ಟು ಹೆಜ್ಜೆ ಹಾಕೋ ಕಂದಮ್ಮ ಬರ್ತಾ ಇದೆ.
ನನಗಂತೂ ನಿಮ್ಮ ಮಾತು ಕೇಳಿ ಸ್ಯಾನೆ ಖುಷಿ ಆಯ್ತು ಬೀಗ್ರೆ.
ಈ ಖುಷಿಗೆ ನಂಗೆ ಈಗಲೇ ನಿಮ್ಮ ಮನೆಗೆ ಬರ್ಬೇಕು ಅನ್ಸ್ತಿದೆ.
ಅಯ್ಯಯ್ಯೋ, ಅದಕ್ಕೇನು ಬಂದ್ಬಿಡಿ ಅಮ್ಮ. ನಿಮ್ಮ ಸೊಸೆ ನೋಡೋದಕ್ಕೆ ನೀವು ಯಾರ ಅಪ್ಪಣೆನೂ ಕೇಳಬೇಕಾಗಿಲ್ಲ, ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಅಂದಾಗೆ ಒಂದು ವಿಷಯ ಹೇಳೋದು ಮರ್ತೆ, ಸಂಜೆ ಔತ್ನ ಕೂಟ ಇಟ್ಕೊಂಡಿದ್ದೀನಿ, ನೀವು ಬನ್ನಿ. ಇಲ್ಲಿವರೆಗೂ ನನ್ನ ಮಗಳು ಅಳಿಯ ಎಲ್ಲಿ ದೂರ ಆಗ್ಬಿಡ್ತಾರೆ ಅನ್ನೋ ಭಯ ನನಗಿತ್ತು. ಆದರೆ ನನ್ನ ಮಗಳು ಮನಸ್ಸು ಬದಲಾಯಿಸ್ಬಿಟ್ಟಿದ್ದಾಳೆ. ಈ ವಿಷಯ ತಿಳಿಸೋಣ ಅಂತಾನೆ ನಾನು ನಿಮಗೆ ಫೋನ್ ಮಾಡಿದ್ದು. ನೀವು ಮನೆಗೆ ಬನ್ನಿ, ಮಗ ಸೊಸೆನ ನೋಡ್ಕೊಂಡು ಹೋಗಿ. ಹಾಗೆ ಮಾಡಿದ್ರೆ ನಮಗೂ ಸಂತೋಷ, ನಿಮಗೂ ಸಂತೋಷ.
ಸರಿ ಬೀಗ್ರೆ.
Gowri Shankara.